ನಮ್ಮ ಇಳಕಲ್ ತಾಲೂಕಿನ ಇಳಕಲ್ ನಗರದ ನಮ್ಮೆಲ್ಲರ ಆರಾಧ್ಯ ದೇವರಾದ ಹಜರತ್ ಸಯ್ಯದ್ ಶಾ ಮುರ್ತುಜಾ ಖಾದ್ರಿಯವರ 156ನೆಯ ಈ ಒಂದು ಭಾವೈಕ್ಯತೆ ಉರುಸು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇವತ್ತು ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಇವತ್ತು ನಮ್ಮ ಇಳಕಲ್ ತಾಲೂಕಾ ದಂಡಾಧಿಕಾರಿಗಳು ಅವರು ಇವತ್ತು ಅಡ್ಮಿನಿಸ್ಟ್ರೇಟರ್ ಆಗಿ ನೇಮಕ ಆಗಿದ್ದಾರೆ. ಇವತ್ತು ತಾಲೂಕಾ ಆಡಳಿತದ ಅಡಿಯಲ್ಲೇ ಇವತ್ತು ಈ ಉರುಸು ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ಅದ್ದೂರಿವಾಗಿ ಇವತ್ತು ನಡೆಯುವಂಥದ್ದು. ಯಾಕಂದ್ರೆ ಈ ಭಾವೈಕ್ಯತೆ ಅನ್ನುವ ಶಬ್ದವನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಎಲ್ಲ ಜಾತಿ ಜನಾಂಗದ ಎಲ್ಲ ಧರ್ಮದವರು ಕೂಡ ಇವತ್ತು ನಡೆದು ಬಂದಂತ ಒಂದು ಪದ್ಧತಿ ಇದು. ಸುಮಾರು ನೂರಾರು ವರ್ಷಗಳ ಕಾಲದಿಂದ ಒಂದು ಚಿತ್ರಿಗೆಯ ಚಿಜ್ಯೋತಿ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಹಾಂತಪ್ಪಗಳು ಮತ್ತು ಹಜರತ್ ಸಯ್ಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರ ಒಂದು ಭಾವೈಕ್ಯತೆ ಆದಂತ ಒಂದು ಊರು, ಸೌಹಾರ್ದತವಾದ ಊರು. ಯಾವುದೇ ಗೊಂದಲ, ಯಾವುದೇ ಒಂದು ತೊಂದರೆ ಇಲ್ಲಾರ್ದೆ ನಡೆದಂತ ಒಂದು ಈ ಒಂದು ಪದ್ಧತಿಯನ್ನ ನಮ್ಮ ಇಳಕಲ್ ನಗರ ಮತ್ತು ಇಳಕಲ್ ತಾಲೂಕು ಹುನಗುಂದ ಮತಕ್ಷೇತ್ರ ಇವತ್ತು ನಡೆದು ಬಂದಂಥದ್ದು. ಇದು ನಿರಂತರವಾಗಿ ಮುಂದೂ ಕೂಡ ನಡೆಯುತ್ತೆ. ಈ ಒಂದು ಏನು ನಮ್ಮ ತಾಲೂಕಿನ ದಂಡಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಇವತ್ತು ಒಂದು ಉರುಸು ಬಹಳ ವ್ಯವಸ್ಥಿತವಾಗಿ ಇವತ್ತು ನಡೀತಾ ಇದೆ. ಇವತ್ತು ಸರ್ವಧರ್ಮ ಸಾಮೂಹಿಕ ವಿವಾಹ ಕೂಡ ನಡೆದಿದೆ. ಇವತ್ತು ಗಂಧ ಕೂಡ ಏರಿದೆ. ಹಜರತ್ ಸಯ್ಯದ್ ಶಾ ಮುರ್ತುಜಾ ಖಾದ್ರಿಯವರ ಪವಿತ್ರವಾದ ಈ ಒಂದು ಉರುಸಿನ ಗಂಧ ಇವತ್ತು ಬೆಳಿಗ್ಗೆ ತಾನೇ ಇವತ್ತು ನೆರವೇರಿದೆ. ಮತ್ತು ಸಾಯಂಕಾಲ ಇವತ್ತು ಒಂದು ಭಾವೈಕ್ಯತೆ ಏನು ಸರ್ವಧರ್ಮ ಸಮ್ಮೇಳನ ಕೂಡ ಇವತ್ತು ನಡೀತಾ ಇದೆ. ಒಂದು ವಿಶೇಷವಾದ ಕಾರ್ಯಕ್ರಮ. ಅದರ ನಂತರ ಕವಾಲಿ ಕೂಡ ಇವತ್ತು ರಾತ್ರಿ ಪ್ರಾರಂಭ ಆಗುತ್ತೆ. ಇದು ಯಥಾಸ್ಥಿತಿ ನಡೆದು ಬಂದಂತ ದಾರಿ. ಈ ಒಂದು ಪದ್ಧತಿಯನ್ನ ಇವತ್ತು ನಮ್ಮ ತಾಲೂಕು ಆಡಳಿತ ವ್ಯವಸ್ಥಿತವಾಗಿ ಎಲ್ಲರಿಗೂ ಕೂಡ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಮತ್ತು ವ್ಯಾಪಾರಸ್ಥರಿಗೂ ಕೂಡ, ಅನೇಕ ಅಂಗಡಿ ಮುಗ್ಗಟ್ಟುಗಳು ವ್ಯಾಪಾರಸ್ಥರಿಗೂ ಕೂಡ ಅನುಕೂಲ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಆಡಳಿತವನ್ನ ಮಾಡ್ತಾ ಇದ್ರು. ಇದು ಅತ್ಯಂತ ಒಂದು ಯಶಸ್ವಿಯಾಗಿ ನಡೆಯುವಂಥದ್ದು. ಇದು ಭಾವೈಕ್ಯತೆ ನೂರಾರು ವರ್ಷಗಳ ಕಾಲ ಈ ಸಂಕೇತ ಹೀಗೆ ಉಳಿದು ಹೀಗೆ ಪದ್ಧತಿ ನಡೆಯುತ್ತೆ. ಯಾಕಂದ್ರೆ ಬಹಳಷ್ಟು ಜನ ಕುತಂತ್ರಿಗಳು ಈ ಉರುಸನ್ನ ಬೇರೆ ಬೇರೆ ಬಣ್ಣವನ್ನು ಹಚ್ಚಿ ಈ ಧರ್ಮದ ಆಧಾರಿತದ ಮೇಲೆ ಮಾತಾಡುವಂತ ಮಾತುಗಳನ್ನ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಯಾವುದಕ್ಕೂ ಲೆಕ್ಕಿಸೋದಿಲ್ಲ ಜನ. ಇಲ್ಲಿಯ ಭಕ್ತಾದಿಗಳು ಅಂತ ಶಕ್ತಿಯನ್ನು ಹೊಂದಿದ್ದಾರೆ. ಅಂತ ಪೂಜ್ಯರ ಒಂದು ಪವಿತ್ರವಾದ ಈ ಒಂದು ಕ್ಷೇತ್ರವನ್ನ ಇವತ್ತು ಯಾವತ್ತೂ ರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ. ಅದು ಎಲ್ಲ ಧರ್ಮೀಯರು ಕೂಡ, ಸರ್ವಧರ್ಮರು ಕೂಡ ಇವತ್ತು ರಕ್ಷಣೆ ಮಾಡಿಕೊಂಡು ಸರ್ವಧರ್ಮದಿಂದಲೇ ಇವತ್ತು ಉರುಸು ಆಗುವಂಥದ್ದು. ಇದು ಶಾಶ್ವತವಾಗಿ ಉಳಿಯುತ್ತೆ. ಅದನ್ನು ಯಾರೂ ಕೂಡ ಕದಲ್ಸೋಕ್ಕಾಗೋದಿಲ್ಲ. ಅವ್ರು ಯಾವೇ ಕದಲಿಸೋ ಶಕ್ತಿ ಬಂದ್ರೆ ಅವ್ರು ತಾವು ತಾವೇ ನಾಶ ಆಗಿ ಹೋಗಿದ್ದು ಉದಾಹರಣೆ ನಮ್ಗೆ ಬಹಳಷ್ಟು ಇದಾವೆ. ಇವತ್ತು ಕೂಡ ಉದಾಹರಣೆಗಳನ್ನು ಮತ್ತು ಕಣ್ಮುಂದೆನೇ ನಡೀತಾ ಇದ್ದಾವೆ. ಅದಕ್ಕೆ ಆ ಪೂಜ್ಯರ ಒಂದು ಉರುಸು ಅತ್ಯುತ್ತಮವಾಗಿ ನಡೀಲಿ, ಎಲ್ಲರಿಗೂ ಶುಭವಾಗಲಿ. ಬಂದಂಥ ಭಕ್ತಾದಿಗಳಿಗೆ ನಾನು ಕ್ಷೇತ್ರದ ಪರವಾಗಿ ಅವರಿಗೆ ನಾನು ಸ್ವಾಗತ ಕೋರ್ತೀನಿ ಮತ್ತು ನಮ್ಮ ತಾಲೂಕಾ ಆಡಳಿತದ ಪರವಾಗಿ ಕೂಡ ಸ್ವಾಗತ ಕೋರಿಸ್ತೀನಿ. ನಾವೆಲ್ಲ ಶಾಂತಿ ನೆಮ್ಮದಿಯಿಂದ ಈ ಒಂದು ಉರುಸಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಬೇಕು. ಮತ್ತು ನಮ್ಮ ತಾಲೂಕಿನ ಜನತೆಗೆ, ವಿಶೇಷವಾಗಿ ಇಳಕಲ್ ನಗರದ ನಮ್ಮ ಅಲ್ಲಂಪುರ ಪೇಟೆಯಲ್ಲಿ ಇರುವಂತಹ ಈ ಪವಿತ್ರವಾದ ಒಂದು ದರ್ಗಾ. ಯಾಕಂದ್ರೆ ಅಲ್ಲಂಪುರ ಪೇಟೆ ಅಂದ್ರೆ ಒಂದು ಭಾರತ ದೇಶದ ತದ್ರೂಪ. ಯಾಕಂದ್ರೆ ಭಾರತ ದೇಶದ ಎಲ್ಲ ಜಾತಿ ಜನಾಂಗವನ್ನು ಹೊಂದಿರುವಂತ ಯಾವ್ದಾದ್ರು ಒಂದು ಕ್ಷೇತ್ರ ಇದ್ರೆ ಅದು ಅಲ್ಲಂಪುರ ಪೇಟೆ ನಮ್ಮ ಇಳಕಲ್ನಲ್ಲಿ. ಅಂತ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ಈ ಒಂದು ನಮ್ಮ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರ ಪವಿತ್ರವಾದ ಈ ದರ್ಗಾ ಇದೆ. ಅದಕ್ಕೆ ನಾವೆಲ್ಲರೂ ಭಾವೈಕ್ಯದಿಂದ, ಸೌಹಾರ್ದ ರೀತಿಯಿಂದ ಜೀವನವನ್ನು ಸಾಗಿಸೋಣ. ಈ ನಾಡಿಗೆ ಇದು ಒಂದು ಒಳ್ಳೆಯ ಸಂದೇಶವಾಗಿ ಬೆಳಗುತ್ತೆ ಅನ್ನೋ ಒಂದು ಮಾತನ್ನು ನಾನು ಹೇಳ್ತಾ, ನಮ್ಮ ಇಳಕಲ್ ನಗರದ ಜನತೆಗೆ ತಾವೆಲ್ಲ ಬಂದಂಥ ಭಕ್ತರಿಗೆ ಸಹಕರಿಸಿ, ಯಾವುದೇ ಗೊಂದಲ ಗಲಾಟೆ ಇಲ್ಲಾರದೆ ಶಾಂತಿಯುತವಾಗಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗೋದಕ್ಕೆ ತಾವು.